ತಿಳಿಯಿತೆ?
ಸಂಶಯ ಬಂದ ಜಾಗದಲ್ಲಿ ಹುಡುಕಿದರೂ ಕಾಣುತ್ತಾ ಇಲ್ಲ ಸೋದರ. ನನಗೆ ಎಷ್ಟಾದರೂ ಆ ಬೀರನಗೌಡ ಏನಾದರೂ ಇದನ್ನ ಮಾಡಿರಲೇಬೇಕು. ಅದು ಒಂದು ಸಂಶಯ ಕಾಡುತ್ತದೆ ನನಗೆ.
ಹಾಗಾದರೆ ಈಗಲೇ ಆ ಗೌಡನ ಮನೆಗೆ ಹೋಗಿ ಅದರ ಸಮಾಚಾರ ತಿಳಿದುಕೊಳ್ಳಲೆ.
ಬೇಡ ಸೋದರ, ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವನಂದರೆ ನಿನಗೆ ಮೊದಲೇ ಆಗುವುದಿಲ್ಲ. ನಾನೇ ಸ್ವತಃ ಸೀತಾಪತಿಗೆ ಭೇಟಿಯಾಗಿ ಸೂಕ್ಷ್ಮವಾಗಿ ತಿಳಿದುಕೊಳ್ಳುತ್ತೇನೆ.
ಇಲ್ಲಣ್ಣ, ನನಗೆ ಯಾಕೋ ಸಮಾಧಾನ ಆಗುತ್ತಿಲ್ಲ. ನೀನ್ ಈ ರೀತಿ ಸಮಾಧಾನ ಸಮಾಧಾನ ಅಂತ ಹೇಳ್ತಾ ಇದ್ರೆ ನಾವೆಲ್ಲ ಸರ್ವನಾಶ ಆಗಿ ಬಿಡ್ತೀವಿ. ನೀ ನಿನ್ನ ಹಾ ನಿನ್ನ ಧರ್ಮದ ನುಡಿಗಳನ್ನು ಹಿಂದಕ್ಕೆ ಪಡೆದುಕೋ. ನಾನು ಅವರಿಗೆ ಬೆಂಕಿ ಕಿಡಿ ಹಾಕಿ ನನ್ನ ಕೋಪಾಗ್ನಿಯಲ್ಲಿ ಕೊಂದು ಸುಟ್ಟು ಹಾಕಿ ಬಿಡ್ತೀನಿ. ನೀ ನನಗೆ ಒಪ್ಪಣೆ ಕೊಡು.
ತಡೆ ಸೋದರ, ಆ ಕಾಲ ಈಗ ಹತ್ತಿರ ಬಂದಿದೆ. ತಾಳಿ ಇಲ್ಲದೆ ನಿನ್ನವಳನ್ನು ಎಷ್ಟು ದಿನ ಅಂತ ಹಾಗೆ ಬಿಡಲಿ. ಧರ್ಮವೋ ರಕ್ಷಿತಾ ರಕ್ಷಿತಾ ಎಂಬ ಕೃಷ್ಣನ ನುಡಿಗೆ ಆ ನನ್ನ ಧರ್ಮ ಆ ಧರ್ಮದಿಂದ ನಡೆದು ಬಂದಿದ್ದೆ ನಿಜವಾದರೆ ಆ ಧರ್ಮದ ನುಡಿಯೇ ಬೆಂಕಿಯ ಕಿಡಿ ಆಗಿ ಅವರನ್ನು ಸುಟ್ಟು ಹಾಕುತ್ತದೆ. ಇದು ಸತ್ಯ ಸತ್ಯ. ನಡೆ, ನೀನು ಆ ಕಡೆಯಿಂದ ಹುಡುಕುತ್ತ ಬಾ, ನಾನು ಈ ಕಡೆಯಿಂದ ನೋಡುತ್ತಾ ಬರುತ್ತೇನೆ. ಆ ಭಗವಂತನ ಇಚ್ಛೆ ಇದ್ದಂತೆ ಆಗಲಿ.
ಅಣ್ಣ, ಅಯ್ಯೋ, ಇಷ್ಟಾದರೂ ಅಣ್ಣನ ದರ್ಶನದ ಭಾಗ್ಯ ನನಗಿಲ್ಲವೇ? ಅಯ್ಯೋ ಧರ್ಮರಾಜನ, ಕ್ಷಮಿಸಿಬಿಡಿ ನನ್ನನ್ನು. ಅಜ್ಞಾನದ ಹೆಣ್ಣಿನ ಮಾತು ಕೇಳಿ ಸುಜ್ಞಾನಿ ದೇವರಂತ ನಿನ್ನನ್ನು ಒದ್ದೆನೆಲ್ಲ ತಂದೆ, ಒದ್ದೆನೆಲ್ಲ. ನನ್ನನ್ನು ಕ್ಷಮಿಸಿಬಿಡು. ಅವಳ ಮಾತನ್ನು ಕೇಳಿ ಉಟ್ಟ ಬಟ್ಟೆಯಿಂದಲೇ ಮನೆಯಿಂದ ಹೊರಹಾಕಿದೆ, ಪಾಲಿಲ್ಲದೆ ನೂಕಿದೆ, ಹೊಡೆದೆ ಬಡದೆ ಒದ್ದೆ. ನನ್ನಂಥ ಚಾಂಡಾಲ ಯಾರೂ ಇಲ್ಲ ಈ ಜಗದಲ್ಲಿ. ಕುರಿ ಕಾಯ್ದೆ ಓದಿಸಿದ ಬೀರನಿಗೆ ಅನಾಥನೆಂದೆ. ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಸತ್ಯವೇನೆಂದು ತಿಳಿಯದೆ ಕರ್ತವ್ಯವನ್ನು ಮರೆತು ಈ ಅಧಿಕಾರಕ್ಕೆ ಚ್ಯುತಿಯನ್ನು ತಂದೆ. ಅಣ್ಣ, ಬಂದೆ ನಿಲ್ಲೋ, ಬಂದೆ.
ಹಠ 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 ಹಠವಾದಿ ಘಟ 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 ಚರ್ಮ. ಹಠ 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 ಹಠವಾದಿ ಘಟ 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 ಚರ್ಮ. ಗಿಲಿಗಿಲಿ ಮಾತ್ರ ಸಲ್ಲಸಿಲ್ಲ ನುಡಿ ಆಗಲ್ಲ. ರಕ್ತ ನೋಡದೆ ನಮಗ.
ಸಲ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಗೆದ್ದು ಬರಲ್ಲ. ಗಿಡಿಗಿಡಿ ಮಾಡ್ತಲ್ಲ ಬಿಲ್ಲ ಕುಡಿ ಜಂಬಲ್ಲ ಯಾರು ಆಗಲ್ಲ. ಕಟ್ಟ ಕಟ್ಟ ನಿನ್ನ ಮಕ್ಕಳ ಸಲ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಗೆದ್ದು ಬರಲ್ಲ.
ಬೀರ, ಈಗಲಾದರೂ ಅರ್ಥ ಮಾಡಿಕೊಂಡೆಯ ಈ ವೀರನ ಗೌಡ ಎಂತವನೆಂಬುದನ್ನು? ಕಣ್ಣಿಟ್ಟವನಿಂದ ಕರಿತೊಳದೆ ಬಿಡಲಾರ ಈ ವೀರನ ಗೌಡ. ಅರ್ಜುನನ ಬಾಣಕ್ಕೆ ಜಯದ್ರಥನ ರುಂಡ ಹಾರಿದಂತೆ, ಶ್ರೀಕೃಷ್ಣನ ಸುದರ್ಶನಕ್ಕೆ ಶಿಶುಪಾಲನ ರುಂಡ ಕತ್ತರಿಸಿ ಹೋದಂತೆ, ಅಂದಿನ ವೀರ ಸಂಗೊಳ್ಳಿ ರಾಯಣ್ಣನ ಗಂಡ ಕೊಳಲೇಟಿಗೆ ಕೆರೆ ಕೆರೆ ರುಂಡ ಹರಿಯೋದಂತೆ, ಸಿಂಧೂರ ಲಕ್ಷ್ಮಣನ ಗೊಂಡೇಟಿಗೆ ಆ ಗೌಡನ ರುಂಡ ಹರಿಯೋದಂತೆ ಎಂದು ನನ್ನ ಗುಂಡೇಟಿಗೆಗೆ ಆ ನಿನ್ನ ಗುಂಡಿಗೆ ಒಡೆದೋಗೋದು ಇನ್ನೊಂದು ಕ್ಷಣಾರ್ಧದಲ್ಲಿ. ಬೀರ, ಈಗಲಾದರೂ ಯೋಚನೆ ಮಾಡು. ನಿನ್ನ ಪ್ರಾಣಕ್ಕೆ ಕಾಲಾವಕಾಶವನ್ನು ಕೊಡ್ತೇನೆ. ಆ ನನ್ನ ತಂಗಿಯ ಸಂಘ ಬಿಡು, ಆ ನಿನ್ನ ರೈತರನ್ನ ಒಪ್ಪಿಸಿಕೊಳ್ಳು. ಅವಾಗ ನಿನಗೆ ಜೀವದಾನವನ್ನು ಮಾಡ್ತೇನೆ.
ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ಹತ್ತೂರಲ್ಲಿ ನಿನ್ನಂತ ಸೂರ್ಯರಿಲ್ಲಿ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಹತ್ತೂರಲ್ಲಿ ನಿನ್ನಂತ ಸೂರ್ಯರಿಲ್ಲಿ. ಹಠ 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 ಹಠವಾದಿ ಘಟ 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 ಸರ್ಪ ಹಠ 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 ಹಠವಾದಿ ಘಟ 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 ಸರ್ಪ. ಹೇ ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿ ವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿ ವೀರ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೇ ಹೃದಯ ಬೇಗ ದೈವಂತ ಬೇಗ, ಹೇ ತಗೊಳ್ಳೆ ಹೇ ತಗೊಳ್ಳೆ ಈ ರಾಜಾರಿಯ.
ಜೀವದಾನ. ಏ ಗೌಡ, ನಿನ್ನಂತವರ ಗುಂಡೇಟಿಗೆ ಎದರಿ ಪ್ರಾಣ ಭಿಕ್ಷೆ ಬೇಡುವ ನನ್ನ ಔಷಧಿಯಲ್ಲೇ ಇಲ್ಲ. ಇದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಕೊಟ್ಟ ವೀರರಾಯಣನ ಔಷಧ ಕುಡಿ ಇದು. ಅಷ್ಟೇ ಏಕೆ, ವೀರ ಭಾರತೀಯರ ರಕ್ತ ಇದು.
ಲೇ ವೀರ, ಈಗ ನಿನ್ನಂತ ಪೌರುಷದ ಮಾತನ್ನು ಹೇಳಿ ಸತ್ತು ಹೋದರು ನಿನ್ನ ಮಾತಿನ ಮಲರು.
ಮುಚ್ಚೋ ಬಾಯಿ. ನನ್ನಂತಹ ವೀರ ಪುರುಷರಿಗೆ ಮಾತಿನ ಮಲ್ಲರೆಂದು ಯೋಚಿಸಿಯ ಏಡಿ. ಈ ರೀತಿ ಬಗಳುವ ನೀನು ಭಾರತೀಯನಲ್ಲ, ಭಾರತೀಯ ಬ್ರಿಟಿಷ. ತೂ ನೀಚ. ಭಾರತ ಈ ಮಣ್ಣಿನ ಗುಣ ನಿನ್ನಂತ ಹೇರಿಗೇನು ಗೊತ್ತು? ಅದು ಮುದೋಳ ತಾಲೂಕಿನ ಹಲಗಲಿ ಬೇಡ ಜನಾಂಗದವರು. ಹನುಮ, ಭೀಮ, ರಾಮ, ಜಡಗ ಎಂಬ ವೀರರು ಬರೀ ಗುಂಡು ಕಲ್ಲು ಎಸೆದು ಬ್ರಿಟಿಷರ ಎದೆ ನಡಗಿಸಿ ಅವರನ್ನು ಒದ್ದು ವರ್ಷಿದ್ದು ನಿನಗೆ ಗೊತ್ತಿಲ್ಲವೇನೋ ಮೂರ್ಖ? ಇಂದು ಈ ಮಣ್ಣಿಗಾಗಿ ನಾನು ನಿನ್ನನ್ನು ಈಗಲೇ ಒದ್ದು ಸಾಯಿಸ್ತೀನಿ, ಜ್ಞಾನಪಿರಲಿ.
ಸಾ ಲೇ ವೀರ, ಕಟ್ಟಿಸಿಕೊಂಡು ಇನ್ನೊಂದು ಕ್ಷಣಾರ್ಧದಲ್ಲಿ ನನ್ನ ಕೈಯಲ್ಲಿ ನೀನು ಸಾಯುತ್ತಿರುವಾಗ ನನ್ನನ್ನು ಒದ್ದು ಸಾಯಿಸ್ತೀಯ ಅಂತೀರ ಬಡ ಮಾಂತ್ರಿಕ. ತಾಯಿಲಿಯ ಹಂಟದವನು ಇವನನ್ನು ಒಡೆದು ಒಡೆದು ನರಳಿ ಸಾಯುವಂತೆ ಮಾಡ್ತಾನೆ.
ಹಂಟಕ ಯಾಕೆ ಕೊಡ್ರಿ? ನನಗೆ ಕೊಡಿ ಅಪ್ಪನೆವನು. ಈ ಕತ್ತಿಯಿಂದ ಅವನ ನೆತ್ತಿಯನ್ನು ಚಿಳ್ಳಿ ಬಿಡುತ್ತಾರೆ.
ಲೇ, ಇವನು ಚೂ ಬಿಟ್ಟಾಗ ಬಗಳುವ ನಾಯಿ ನಿನ್ನಂತವನಿಗೆ ಏನು ಗೊತ್ತಲೇ? ನನ್ನಂತ ಈ ಕುರಿಗೇರನ ತಾಕತ್ತು. ಇದು ಸಿಕ್ಕಂತೆ ಕುರಿ ಹಾಲು ಕುಡಿದು ದಿನಕ್ಕೆ ನೂರು ಗರಡಿ ಕುಸ್ತಿಯನ್ನು ಬಗೆದು ಫಲನ ದೇಹ ಶಕ್ತಿಯನ್ನು ನಿರ್ಮಿಸಿಕೊಂಡಿರುವ ಪೊಂಡ ಇವನು. ನೀನು ಗಂಡಿಸೇ ಹಾಗಿದ್ದರೆ ನನ್ನ ಮೇಲೆ ಎತ್ತೋ ನಿನ್ನ ಕತ್ತಿನ.
ಮಾಂತ್ರಿಕ, ಅದೆಲ್ಲ ಗೌಡ್ರು ಹೇಳ್ತಾರೆ ಉತ್ತರ. ಹೋಲ್ ಬಿಡು, ಬಿಟ್ಟು ಬಿಡು.
ಉತ್ತರ ಕೊಡುವುದೇನಿದೆ ಸೀತಾಪತಿ? ತಾಳು ಈ ಗೌಡನ ಒಡೆದವನು.
ಹೊಡಿಯೋ ಗೌಡ.
ರೈತನ ಬೆವರಿನಲ್ಲಿ, ರೈತನ ಮೈ ಬೆವರಿನಲ್ಲಿ ಹುಟ್ಟಿದ ಕೂರ್ಯ ನೀನು ಕೂರ್ಯನಲ್ಲ, ಮಹಾಕೂರ್ಯ. ನಿನ್ನಂತ ಮೋಸಗಾರ ಸೋದರ ಮಾವ ಲಕ್ಕಪ್ಪನಿಂದಲೇ ಸೆರೆ ಸಿಕ್ಕು ನೇನಗಂಬ ಏರಿದ ನನ್ನ ಸಂಗೊಳ್ಳಿ ರಾಯಣ್ಣ. ನಿನ್ನಂತ ಮೋಸಗಾರ ಸೋಮ ನಿಂಗಲಿಂದಲೇ ಸೆರೆ ಸಿಕ್ಕು ಗುಂಡ್ಯಾಟಿಗೆ ಸತ್ತು ಹೋದ ನನ್ನ ಸಿಂಧೂರ ಲಕ್ಷ್ಮಣ್ಣ. ನಿನ್ನಂತ ಮೋಸಗಾರ ಮಲ್ಲಪ್ಪ ಶೆಟ್ಟಿಯಿಂದಲೇ ಸೈಲಿನಲ್ಲಿ ಸತ್ತು ಹೋದಳು ನನ್ನ ತಾಯಿ ವೀರರಾಣಿ ಕಿತ್ತೂರ ಚೆನ್ನಮ್ಮ. ಇನ್ನು ನನ್ನಂತವನನ್ನು ಮೋಸದಿಂದ ಕಟ್ಟಿ ಹಾಕಿ ಸಾಯಿಸಕ ನಿಂತಿರಲ್ಲ ನೀವೆಲ್ಲ ಗಂಡಸ್ರೇನೋ? ತು ಪಣ್ಣ ನನ್ನ ಮಕ್ಕಳ ಎತ್ತರ ಗಂಡಸಾಗೆ ಆ ಕತ್ತಿನ.
ಮಾಂತ್ರಿಕ ಸ್ವಲ್ಪ ತಡಿ, ಅದೆಲ್ಲ ಗೌಡ್ರು ಉತ್ತರ ಕೊಡ್ತಾರೆ.
ಉತ್ತರ ಕೊಡುವುದೇನಿದೆ ಸೀತಾಪತಿ? ತಾಳಿಗೌಡನ ಗುಂಡಿನ ಹೊಡೆದವನು
ಏ ಗೌಡ, ನಿಲ್ಲಿಸೋ ನಿನ್ನ ಹೇಳಿತನವನ್ನು.
ಶಶಿಧರ ನೀನು.
ಒಡಿಯ ಗೌಡ, ನಿನಗ ಮನಸ್ಸಿಗೆ ತೃಪ್ತಿ ಆಗೋ ತನಕ ಹೊಡಿ. ಆ ಹೊಡೆತಕ್ಕೆ ಎದರವ ಗಂಡಲ್ಲ ಈ ಬೀರ. ಹಾಗೇಕೆ ಎದೆ ಬಾಯಿ ಬಡ್ಕೊಳ್ತಿರ್ವಿ ಹುಚ್ಚ ಹಿಡಿದ ನಾಯಿ ತರ? ಈಗ ನನ್ನ ಒಂದು ಸಲ ಈ ಬಿಚ್ಚಿ ನೋಡು ಈ ಸರಪಳಿಯಿಂದ, ಆಗ ನಾನು ಒಡೆದು ತೋರಿಸ್ತೀನಿ ಈ ಕುರಿಗೇರನ ಕರೆ ಲೆಕ್ಕಿಯ ಜಾಬಿಕ್ಕಿಯ ಹೊಡ್ತ.
ಲೇ, ನನಗೆ ಹೊಡಿತೆ ಅಂತಿಲ್ಲ ಬಲವ. ನನಗೆ ಆ ನಿನ್ನ ಭೂಮಿನೂ ಬೇಡ, ಏ ನಿನ್ನ ಸಹಿನೂ ಬೇಡ, ನನಗೆ ನಿನ್ನ ಪ್ರಾಣ ಬೇಕು. ಏ
ಏ ಗೌಡ, ನಿಲ್ಲಿಸೋ ನಿನ್ನ ಹೇಳಿತನವನ್ನು. ಮತ್ತೆ ಆ ಬಿದ್ದ ಬಂದೂಕನ್ನು ಎತ್ತಲು ನೀ ಮುಂದಾದರೆ ನಿನ್ನ ಪ್ರಾಣವನ್ನು ನಾನು ತೆಗೆದು ಬಿಡುತ್ತೇನೆ.
ಶಶಿಧರ ನೀನು.
ಹೌದು, ನಾನು ಈಗ ಆಗಿನ ಶಶಿಧರನಲ್ಲ, ಈಗ ಧರ್ಮರಾಜನ ತಮ್ಮ ಶಶಿಧರ. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನಿದೆ ಬೇಗ ಮಾಡು ನಿನ್ನ ಆಜ್ಞೆಯನ್ನು.
ಬೀರ, ಇಲ್ಲಿಯವರೆಗೂ ಪ್ರತಿ ನುಡಿಗಳಲ್ಲಿಯೂ ಧರ್ಮದ ನುಡಿ ಇದ್ದಿದ್ದೇ ನಿಜವಾದರೆ, ಆ ಪ್ರತಿವ್ರತೆಯ ನಿನ್ನ ಅತ್ತಿಗೆ ಕೈ ತುತ್ತು ನಿನಗೆ ಅಮೃತವೇ ಆಗಿದ್ದರೆ, ಆ ನಿನ್ನ ಹೆತ್ತ ತಾಯಿಯ ಎದೆ ಹಾಲು ನಿನ್ನಲ್ಲಿ ಆವರಿಸಿದ್ದರೆ, ಆ ಶ್ರೀ ದುರ್ಗಾ ಮಾತೆಯ ಕೃಪಾಶೀರ್ವಾದ ನಿನ್ನ ಮೇಲಿದ್ದರೆ, ಈ ಗೌಡ ಕಟ್ಟಿದ ಸರಪಣಿ ಕೇವಲ ನಿನ್ನ ಹರಕು ಚಪ್ಪಲಿಗೆ ಸಮಾನ. ಬೇಗ ಹರಿದ ಬಾದನನ್ನು.
ಅಮ್ಮ ಅಣ್ಣ, ಹೇಳೀಗ ಕದ ಕದನೆ ಕುದಿಯುತ್ತಿರುವ ನನ್ನ ರಕ್ತದಲ್ಲಿ, ನನ್ನ ಕೋಪಾಗ್ನಿಯಲ್ಲಿ ಈ ಗೌಡನನ್ನು ಇಚ್ಚಿಕ್ಕಿ ಸಾಯಿಸಲೇ ಇಲ್ಲ ಅನೇಕ ಬಡವರ ರಕ್ತ ಕುಡಿದು ಹೆಪ್ಪುಗಟ್ಟಿರುವ ಇವನ ಹೊಟ್ಟೆಯನ್ನು ಹರಿದು ರಕ್ತ ಕುಡಿಯಲೇ ಇಲ್ಲ ಅಂದು ನನ್ನ ಹತ್ತಿಗಳನ್ನು ಕೊಂದ ಇವನ ಎರಡು ಕೈಗಳನ್ನು ಕತ್ತರಿಸಿ ಹಾಕಲಿ ಇಲ್ಲ ಇವನ ರುಂಡವನ್ನು ಚೆಂಡಾಡಿ ಆ ರುಂಡವನ್ನು ನಮ್ಮೂರ ಹಗಸಿ ಬಾಗಿಲೇ ಕಟ್ಟಲೆ. ಹೇಳು, ಏನು ಮಾಡಲಿ ಕೊಲೆಗಾರನನ್ನು?
ಬೇಡ ಸಾವಿರದ, ಈಗೇನು ಮಾಡಬೇಡ. ಇವನನ್ನು ನಿನಗೆ ಅನಾಥ ಅನಾಥನೆಂದು ಚೀರಿ ನನ್ನ ತಮ್ಮನಿಂದಲೇ ನಿನಗೆ ಚಿತ್ರ ಹಿಂಸೆ ಕೊಡಿಸಿದ ಈ ಗೌಡನ ಮಗಳನಿಗೆ ಎದುರಿಗೆ ಅವಳ ಮಗಳಿಗೆ ಕಟ್ಟು ಈ ಅರಿಶಿನದ ತಾಳಿಯನ್ನು. ಆಗ ಕರೀ ನಿನ್ನ ಲಕ್ಷ್ಮಿಯನ್ನ.
ಲಕ್ಷ್ಮಿ, ಏ ಲಕ್ಷ್ಮಿ, ನಿನ್ನ ಕುರಿಗಾರ ಬೀರ ಬಂದಿದ್ದಾನೆ, ನಿನಗೆ ತಾಳಿ ಕಟ್ಟಲು ಹೊರಗ ಬಾರೆ.
ಒಳಗೆ ಕೀಲಿ ಹಾಕಿದವಳು ಎಲ್ಲಿಂದ ಬರುತ್ತಾಳೆ ಸಹೋದರ? ಅಂದು ಅಂದು ವೀರ ಸಂಗೊಳ್ಳಿ ಸಿಂಧೂರ ಲಕ್ಷ್ಮಣನನ್ನು ಜತ್ತಿ ಜೈಲಿನಿಂದ ನಿಶಾನಿ ಬಿಡಿಸಿಕೊಳ್ಳಲು ಬಂದಾಗ ಹೇಗೆ ತನ್ನ ಕೊಡಲಿಯಿಂದ ಜೈಲು ಕೀಲಿ ಕಡಿದನು, ಹಾಗೆ ನೀನು ನಿನ್ನ ಕೊಡಲಿಯಿಂದ ಕಡೆ ಈ ಮನೆ ಬಾಗಿಲವನ್ನು ಅವಳನ್ನು ಹೊರತಂದು ಕಟ್ಟು. ಅವಳಿಗೆ ನೀ ಅನಾಥ ಕಟ್ಟಿದ ಅರಿಶಿಣದ ತಾಳಿಯನ್ನು. ಇದು ನನ್ನ ಆಜ್ಞೆ. ಬೇಗ ಕರೆಯೇ ನಿನ್ನ ಲಕ್ಷ್ಮಿಯನ್ನ.
ಹೌದಣ್ಣ, ಹೌದು. ಜೈ ಬಜರಂಗ್ ಬಲಿ. ಲಕ್ಷ್ಮಿ ಬಾರೆ ಹೊರಗೆ. ಇದೋ ಗೌಡ, ನೋಡಿಲ್ಲಿ ಈ ಅನಾಥದ ಕಟ್ಟುವ ಹರಿಶಿನದ ತಾಳಿಯನ್ನು.
ಮಾಂತ್ರಿಕ, ಇವರೆಲ್ಲರೂ ಮಾಡುವುದನ್ನು ಏನು ನೋಡುತ್ತ ನಿಂತ್ರಿಯೋ ಮೂರ್ಖ? ಎತ್ತಿ ಬೀಸೋ ಈ ನಿನ್ನ ಯಮದ ಕತ್ತಿನ.
ನೋಡಿ ಗೌಡ್ರೆ, ಈ ಧರ್ಮದ ನುಡಿ ಒಂದೊಂದು ನುಡಿ ಬೆಂಕಿ ಕಿಡಿಯಾಗಿವು. ನನ್ನ ಕೈ ಎತ್ ಮೇಕೆ ಎತ್ತುತ್ತಿಲ್ಲ, ಕ್ಷಮಿಸಿ ಬಿಡಿ ನನ್ನನ್ನು.
ನೋಡ್ರಿ, ಕರ್ಮ ಮಾಡಿದ ಕೈಗೆ ಪಟ್ಟಣ ಏನಾಗ್ಬಿಡ್ತದೆ, ಲಕ್ವ ಹೊಡ್ಬಿಡ್ತೆ. ಮತ್ತೇನತ್ತಾನೆ
ಸೀತಾ, ನೀವೆಲ್ಲರೂ ಸೇರಿ ನನಗೆ ಮೋಸ ಮಾಡ್ತಿರುವಿರೇನು?
ಮುಚ್ಚೋ ಬಾಯಿಯನ್ನ. ಎಷ್ಟು ದಿನ ನೀ ಮೋಸದ ರಾಜಕಾರಣ ಮಾಡಿಕೊಂಡು ಅನೇಕರ ಬಡ ರಕ್ತವನ್ನು ಹೀರಿ ಅನೇಕರ ಆಸ್ತಿಯನ್ನು ತನ್ನ ಕಬಲತ್ತಿಲ್ಲದೆ ಕಂಬಳಿಸಿ ನಿನ್ನ ಆಸ್ ಫ್ಯಾಕ್ಟರಿ ಲಾಲಾರಿಸೆಗಾಗಿ ಮಾಡಿಸಿಕೊಂಡು ಆ ಮನೋಹರನ ಮನೋಹರನ ಸೂಳೆಯನ್ನ ನನ್ನ ತಂಗಿ ಅಂತ ತಿಳಿದು ನನ್ನ ತಮ್ಮನಿಗೆ ಕಟ್ಟಿಸಿ ಅವಳಿಂದಲೇ ನಮ್ಮನ್ನು ಬೀದಿ ಪಾಲಿ ಮಾಡಿದ ಮಹಾ ಕಟುಕ ನೀನು. ಸತ್ ರಾಮ ಸೀತೆ ಅಂತಿರುವ ಇವಳಿಗೂ ತಾಳಿ ಕಟ್ಟಿಸದೆ ಅವರನ್ನು ಹಾಗೆಡಿಸಿದ ಮಹಾಪಾಪಿ ನೀನು. ಮಹಾಪತಿವ್ರತೆಯಾದ ನನ್ನ ಹೆಂಡತಿಯನ್ನು ಕೊಲೆ ಮಾಡಿ ಆ ಕೊಲೆ ಕೇಸನ್ನು ನನ್ನ ಮೇಲೆ ಹೊರೆಸಿ ನನ್ನನ್ನು ಜೈಲಿಗೆ ಕಳಿಸಿದ ಮಹಾ ಕಟುಕ ನೀನು. ಥು ಪಾಪಿ!
ಅಣ್ಣ ಅಣ್ಣ, ಬೀರನಂತೆ ನನಗೊಂದು ಆಜ್ಞೆಯನ್ನು ಮಾಡು. ಇವನಂದಲೇ ಸಾಕಷ್ಟು ಸುವಿ ಇವನಂದಲೇ ಸಾಕಷ್ಟು ಈ ಸವಿ ಉಂಡ ನಾನು ನಿನ್ನ ನಿನ್ನ ಈ ಪವಿತ್ರ ಹುದ್ದೆಗೆ ಚ್ಯುತಿಯನ್ನು ತಂದುಕೊಂಡಿ. ಧರ್ಮಾಧಿಕಾರಿಯಾದ ನಿನ್ನ ಕಣ್ಣಲ್ಲಿ ರಕ್ತದ ಕಣ್ಣೀರು ಹರಿಸಿದೆ. ನನ್ನ ಹತ್ಯೆಗೆಯನ್ನು ಕೊಂದ ಇವನನ್ನು ಸೀ ಸೇಡು ತೀರಬೇಕಾದರೆ ಇವನನ್ನು ಈಗಲೇ ಸಾಯಿಸಿ ಬಿಡುತ್ತೇನೆ. ಬೇಗ ನಿನ್ನ ಆಜ್ಞೆಯನ್ನು ಮಾಡು.
ಬೇಡ ಶಶಿಧರ, ಬೇಡ. ನೀನು ಇವನನ್ನು ಕೊಲ್ಲುವುದೇಕೆ? ಎಲ್ಲದಕ್ಕೂ ಇವನ ಆತ್ಮ ಒತ್ತಿ ಹೇಳಿದರೆ ತಾನಾಗಿ ಹೇಳುತ್ತಾನೆ ಸತ್ಯವನ್ನು ಒಪ್ಪಿಕೊಂಡು.
ಇವುಗಳನ್ನೆಲ್ಲ ಹೇಳಲು ಏನಿದೆ ನಿಮ್ಮಲ್ಲಿ ಸಾಕ್ಷಿ?
ನನ್ನಲ್ಲಿದೆ ಎಲ್ಲ ಆಧಾರದ ಸಾಕ್ಷಿ. ಈ ಧರ್ಮರಾಜರ ನುಡಿಯಿಂದ ನೀನು ಸತ್ಯವನ್ನೇ ನುಡಿಯಬೇಕಾಗಿತ್ತು. ಆದರೆ ನೀನು ನನ್ನ ಬಗ್ಗೆ ನೀನು ಎಚ್ಚೆತ್ತುಕೊಂಡು ಇನ್ನು ಜ್ಞಾನದ ಕಡೆಗೆ ಬಂದಿಲ್ಲ. ಕೇಳು ಈ ಹೊರಬಂದ ಸತ್ಯ ಮಾಂತ್ರಿಕನ ಬಾಯಿಯಿಂದ.
ಮಾಂತ್ರಿಕ,
ಮಾಂತ್ರಿಕ,
ನಿನ್ನ ನಿನ್ನಂಥ ದರ ಪಿಶಾಚಿಗೆ ಮಾತು ಕೇಳಿ ಅಲ್ಪನಾಗಬಿಟ್ಟೆ. ತೂ ಪಾಪಿ.
ನಿನ್ನ ಹಣೆ ಬರ ಕೆಟ್ಟದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ. ಅವ ಬ್ರಹ್ಮ ಬರ್ದ ಹಣೆ ಬರ್ದಕ್ಕೆ ಯಾವತ್ತು ತೂ ಪಾಪಿಗಳ ಎಂಥ ಕೆಲಸ ಮಾಡಿದಲ್ಲಿ.
ಇಷ್ಟಾದರೂ ಇನ್ನೂ ಭೂಮಿ ಮೇಲೆ ಇರಬೇಕೆಂದು ಮಾಡಿರುವೇನು ಸಾಹುಕಾರ? ಆ ಮಹಾಭಾರತ ಯುದ್ಧ ಸಂಗ್ರಾಮದಲ್ಲಿ ಆ ಧರ್ಮದ ಧರ್ಮದ ನುಡಿಗೆ ಆ ಕೃಷ್ಣನು ಏನು ನುಡಿದನು ಗೊತ್ತು? ಧರ್ಮವೋ ರಕ್ಷಿತ ರಕ್ಷಿತ ಎಂಬ ನುಡಿಗೆ, ಆ ನುಡಿಗೆ ಭೀಷ್ಮ ದ್ರೋಣರ ಎದೆ ನಡಗಿತು. ಆ ಧರ್ಮದ ನುಡಿಗೆ ಬೆಂಕಿಯ ಕಿಡಿ ಎಂದು ಕೃಷ್ಣನ ನುಡಿಗೆ ಶ್ರೀಕೃಷ್ಣರು ರಾಮ ಅರ್ಜುನನ ಬಾಣಕ್ಕೆ ತುತ್ತಾಗಿ ಸತ್ತರು. ಗುರು ದ್ರೋಣಾಚಾರ್ಯ ದ್ರೌಪದ ರಾಜನ ಮಗನ ಗಬ್ ಖಡ್ಗಕ್ಕೆ ಬಲೆಯಾದರು. ಈ ಧರ್ಮದ ನುಡಿಯೇ ಬೆಂಕಿಯ ಕಿಡಿ. ಇದನ್ನು ನೀ ಧರ್ಮವನ್ನು ಅರಿತುಕೊಂಡು ಇನ್ನಾದರೂ ಧರ್ಮದಿಂದ ಬಾಳಿದರೆ ಇದು ಒಳ್ಳೆಯದು. ಇಲ್ಲಾದ್ರೆ ನನ್ನ ಧರ್ಮದ ನುಡಿಯೇ ಬೆಂಕಿಯ ಕಿಡಿಗೆ ಆಹುತಿ ಆಗುವೆಯೋ, ಇಲ್ಲ ನನ್ನ ಸಹೋದರರಿಂದ ಸಾಯುವೆಯೋ?
ಧರ್ಮರಾಜ, ಧರ್ಮರಾಜ, ನಾನೀಗ ಅರ್ಥ ಮಾಡಿಕೊಂಡೆನಪ್ಪ ನಿನ್ನಲ್ಲಿ ಆವರ್ಷಿದ ಧರ್ಮ ಎಂಥವುದೆಂಬುದನ್ನು. ಧರ್ಮರಾಜ, ನಾನು ಪಾಪಿ ಅಪ್ಪ ಧರ್ಮರಾಜ, ನಾನು ಪಾಪಿ. ಆ ನಿನ್ನ ಹೆಂಡತಿಯನ್ನು ಕೊಂದು ಆ ನಿನ್ನ ಹೆಂಡತಿಯನ್ನು ಕೊಂದಿದ್ದು ನಾನೇ. ಆ ಶಶಿಧರನಿಗೆ ಸುಳ್ಳು ಹೇಳಿ ಆ ನಿನ್ನ ಬೀರ ನಿನ್ನ ಮನೆಯಿಂದ ಹೊರಹಾಕಿಸಿದ್ದು ನಾನೇ. ಆ ನಿನ್ನ ಹೆಂಡತಿಯನ್ನು ಕೊಂದು ಅದೇ ನಿನ್ನ ಸ್ವಂತ ತಮ್ಮಂದಿನಿಂದ ನಿನ್ನನ್ನು ಜೈಲಿಗೆ ಕಳಿಸಿದ್ದು ನಾನೇ. ಆ ನಿಮ್ಮ ಹಳೆ ಮನೆಗೆ ಬೆಂಕಿ ನಿಡಿಸಿದ್ದು ನಾನೇ. ನಾನು ಪಾಪಿ ಧರ್ಮರಾಜ, ನಾನು ಪಾಪಿ. ಆ ನಿನ್ನ ಧರ್ಮದ ನುಡಿಗಳು ನನಗೆ ಬೆಂಕಿಯ ಕಿಡಿಗಳಾಗಿ ನನ್ನ ಜ್ಞಾನೋದಯವನ್ನು ಮಾಡಿದವು ಧರ್ಮರಾಜ, ನನಗೆ ಜ್ಞಾನೋದಯವನ್ನು ಮಾಡಿದವು. ಈ ಜಗದಲ್ಲಿ ನೀನು ಗೆದ್ದು ಬಿಟ್ಟಿ ಧರ್ಮರಾಜ, ನೀನು ಗೆದ್ದು ಬಿಟ್ಟಿ, ನಾನು ಸೋತು ಬಿಟ್ಟೆ. ಆ ನಿನ್ನ ಸೂರ ತಮ್ಮಂದಿರಿಂದ ನನ್ನ ಪ್ರಾಣವನ್ನು ತೆಗೆಸಿಬಿಡು ಧರ್ಮರಾಜ, ನಿನ್ನ ಕಾಲಿಗೆ ಬೀಳುತ್ತೇನೆ.
ಗೌಡರೇ, ಎದ್ದೇಳಿ ಗೌಡ್ರೆ.
ಹೆದ್ದೇಳಿ ಗೌಡ್ರಿ, ಹೆದ್ದೇಳಿ. ನೀವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಕೊಡಲು ನನಗೆ ಸರ್ಕಾರ ಸಿಐಡಿಯಾಗಿ ಕಳಿಸಿಕೊಟ್ಟಿದೆ. ಇಲ್ಲಿಯವರೆಗೂ ನೀವು ಮಾಡಿದಂತ ಕೊಲೆ, ಸುಲಿಗೆ ಮತ್ತು ಸ್ತ್ರೀ ಅಪಹರಣ ಇವು ಎಲ್ಲವನ್ನು ಕಂಡುಹಿಡಿದು ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಿದ್ದೇನೆ. ಪಿಸಿ ಅರೆಸ್ಟ್ ಮಾಡಿ ಇವರಿಬ್ಬರನ್ನು ಕರ್ಕೊಂಡು ಹೋಗಿ ಜೈಲಿಗೆ.
Yes sir, yes sir.
ಸಂತೋಷದಿಂದ ಬರುವೆ ಸಾಹೇಬ್ರೇ, ಸಂತೋಷದಿಂದ ಬರುವೆ. ಬೀರ, ಲಕ್ಷ್ಮಿ, ಸ್ವಲ್ಪ ಈ ಕಡೆ ಬನ್ನಿ.
ನಿಮ್ಮ ಅಚಲವಾದ ನಿರ್ಧಾರವನ್ನು ಗಮನಿಸದೆ, ನಿಮ್ಮ ಶೌರ್ಯ ಸಾಹಸವನ್ನು ಲೆಕ್ಕಿಸದೆ, ನಿಮ್ಮ ಪ್ರೀತಿಯನ್ನು ನಾನು ಅರಿಯದೆ ದಡ್ಡನಾದೆ, ನಾನು ದಡ್ಡನಾದೆ. ನನ್ನನ್ನು ಕ್ಷಮಿಸಿ ಬಿಡಿ. ಆ ಆ ನನ್ನ ಎಲ್ಲ ಸರ್ವಾಸ್ತಿ ಪತ್ರವನ್ನು ನಿಮ್ಮ ಸ್ವಂತ ಹೆಸರಿಗೆ ಬರೆದುಕೊಳ್ಳುತ್ತೇನೆ. ಆ ಆ ಎಲ್ಲ ಧರ್ಮದ ನುಡಿಗಳು ಬೆಂಕಿಯ ಕಿಡಿಗಳ ಹಾಗೆ ನನ್ನ ಜ್ಞಾನೋದಯವನ್ನು ಮಾಡಿದವು, ನನಗೆ ಜ್ಞಾನೋದಯವನ್ನು ಮಾಡಿದವು. ಬೀರ, ನಿನ್ನನ್ನು ಅನಾಥನೆಂದು ಅಲ್ಲಗಳೆಯದೆ ಅನಾಥ ಕಟ್ಟಿದ ಅರಿಶಿನದ ತಾಳೆ, ಅನಾಥ ಕಟ್ಟಿದ ಅರಿಶಿನದ ತಾಳೆ ಈ ನಿಮ್ಮ ನಾಡಿಗೆ ಬೆಳಗಾಗಲಿ, ನಿಮ್ಮ ಬಾಳನ್ನು ಬೆಳಗಲಿ. ನಾನಿನ್ನು ಬರುತ್ತೇನೆ.
ಹಾ ಬೀರ, ಲಕ್ಷ್ಮಿ, ಶಶಿಧರ, ಈಗಲಾದರೂ ಧರ್ಮಕ್ಕೆ ಜಯ ಸಿಕ್ಕಿತೆ.
ನೀವೇ ನಮ್ಮ ಬಾಳಿನ ಬೆಳಕಣ್ಣ.
ಅಣ್ಣ, ನಿಜವಾಗಲೂ ನೀನು ಧರ್ಮರಾಜನೇ ಅಣ್ಣ.
ಬನ್ನಿರಪ್ಪ, ಈ ಸಂತಸ
ನೋಡಿ, ಆ ಬೆಳಕಿನ ಕಿರಣದಲ್ಲಿ ನಮಗೀಗ ಸಂತೋಷವಾಯಿತು ಮಾವನವರೇ, ನಮಗೆ ತುಂಬಾ ಸಂತೋಷವಾಯಿತು. ಬನ್ನಿ ಎಲ್ಲರೂ ಸೇರಿ ಹಾಡೋಣ.
ಆಡೋಣ.
ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಕಷ್ಟ ಸುಖವ ಸೋಲ ಗೆಲವ, ಕಷ್ಟ ಸುಖವ ಸೋಲ ಗೆಲವ, ನಮ್ಮ ಬದುಕಲ್ಲಿ
ನಮ್ಮ ಈ ಜೀವ ಒಂದಾಗಲೆಂತು.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ.
ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಕರುಣ ಸಾಗರ, ಜಯ ಬಂಧು ಹರ ಲೋಕೋದ್ಧಾರ, ಜಯ ಬಂಧು ಹರ ಲೋಕೋದ್ಧಾರ, ಕರುಣಿಸಿ ಕಾಯೋ ಪುಟ್ಟ ರಾಜೇಶ್ವರ, ಕರುಣಿಸಿ ಕಾಯೋ ಜಯ ಜಗದೀಶ್ವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. बोलो भारत माता की, बोलो भारत माता की। ಒಂದೇ ಒಂದೇ
ದುರ್ಗಾದೇವಿ ನಾಟಕ ಸಂಘಕ್ಕೆ, ದುರ್ಗಾದೇವಿ ನಾಟಕ ಸಂಘಕ್ಕೆ ಏನೇ ಬರಲಿ. ಶುಭಂ ಶುಭಂ ಸುಪ್ರಭಾತ ಪಂಚಾಕ್ಷರಿ ಬೆಳಗಾದಿತು. ನಮೋ ನಮಃ.